ಕರ್ನಾಟಕದಲ್ಲಿ ನಿರಂತರವಾಗಿ ಸಿರಿಧಾನ್ಯಗಳ ಈ ಮೇಳವನ್ನು ನಾವು 3 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟಂತ ಹಲವಾರು ಸಭೆಗಳನ್ನು ದೇಶದ ಬೇರೆ ಬೇರೆ ಭಾಗದಲ್ಲಿ ನಾವು ನಡೆಸಿದ್ದೀವಿ. ಕರ್ನಾಟಕ ರಾಜ್ಯ ಸಿರಿಧಾನ್ಯಗಳ ರಾಜ್ಯ. ಸಿರಿಧಾನ್ಯಗಳನ್ನು ಊಟ ಮಾಡಿ ಅಂತ ಹೇಳಿ ನಮಗೆ ಯಾರು ಹೇಳಬೇಕಾಗಿಲ್ಲ, ನಮ್ಮ ಹಿರಿಯರ ಕಾಲದಿಂದ ನಾವು ಮಾಡ್ತಾ ಬಂದಿದ್ದೀವಿ. ಉತ್ತರ ಕರ್ನಾಟಕದ ಜನ ಜೋಳವನ್ನ, ದಕ್ಷಿಣ ಕರ್ನಾಟಕದ ಜನ ರಾಗಿಯನ್ನ, ನಂಗೆ ಅನ್ಸುತ್ತೆ ನನ್ನ ಹುಟ್ಟೂರು ದಕ್ಷಿಣ ಕನ್ನಡ ಮತ್ತು ಉಡುಪಿ ಬಿಟ್ಟರೆ ಬಾಕಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾವು ಸಿರಿಧಾನ್ಯವನ್ನ ತಿನ್ನುವಂತ ಜನ. ಸಿರಿಧಾನ್ಯವನ್ನ ತಿನ್ಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ರು. ಸಿರಿಧಾನ್ಯ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅನ್ನುವಂಥದ್ದನ್ನ ಹಿರಿಯರು ಹೇಳಿದ್ರು. ಅದಕ್ಕಾಗಿ ನಮ್ಮ ಹಿರಿಯರು ಅದನ್ನ ಪಾಲನೆ ಮಾಡ್ತಾ ಬಂದ್ರು. ದೇಶದಲ್ಲಿ ಆಹಾರದ ಕೊರತೆ ಒಂದು ಕಾಲಘಟ್ಟದಲ್ಲಿ ಉಂಟಾಯಿತು. ಹಸಿರು ಕ್ರಾಂತಿ ಬಂದ ಪರಿಣಾಮ, green revolution ನಂತರ ನಮ್ಮ ದೇಶದಲ್ಲಿ ಗೋಧಿಯನ್ನ ಮತ್ತು ಅಕ್ಕಿಯನ್ನ ಜಾಸ್ತಿ ಬೆಳೆಯೋದಕ್ಕೆ ನಾವು ಆರಂಭ ಮಾಡಿದ್ವಿ.
ನಮ್ಮ ದೇಶದ ವಾಯು ಪರಿಸ್ಥಿತಿಗೆ, ಜಲ ಪರಿಸ್ಥಿತಿಗೆ, ನಮ್ಮ ದೇಶದ ಜನರ ದೇಹ ಗುಣಕ್ಕೆ ಗೋಧಿ ಹಿಡಿಸಿಲ್ಲ ಅಂತಂದ್ರು ನಾವು ಗೋಧಿಯನ್ನ ತಿನ್ನಕ್ಕೆ ಶುರು ಮಾಡಿದ್ವಿ. ಒಂದು ಕಾಲ ಇತ್ತು, ನಾವೆಲ್ಲ ಚಿಕ್ಕವರಿರುವಂತ ಸಂದರ್ಭದಲ್ಲಿ, ಯಾರು ನಮ್ಮ ಏಜ್ ಅವರು ಇಲ್ಲಿ ಇದ್ದೀರಿ, ಹೊರದೇಶದಿಂದ ಬಂದಂತ ಗೋಧಿಯನ್ನ ನಮ್ಮೂರುಗಳ ಶಾಲೆಯಲ್ಲಿ ಕೂಡ ಸಜ್ಜಿಗೆ ಅಂತ ಹೇಳಿ ಮಾಡಿ ಕೊಡ್ತಾ ಇದ್ರು. ಸಜ್ಜಿಗೆ ತಿಂತಾ ಇದ್ವಿ ನಾವು ಶಾಲೆಗಳಲ್ಲಿ. ಆಹಾರದ ಕೊರತೆ ಇತ್ತು. ಈ ಕಾರಣಕ್ಕಾಗಿ ಸಹಜವಾಗಿ ನಮ್ಮ ದೇಶ ಗೋಧಿ ಹೆಚ್ಚು ಬೆಳೆಯೋದನ್ನ ಆರಂಭ ಮಾಡ್ತು. ಚಪಾತಿ ತಿನ್ನೋದು ಫ್ಯಾಷನ್ ಆಯಿತು. ಈ ಕಾರಣಕ್ಕಾಗಿ ನಮ್ಮ ಜನ ಸಿರಿಧಾನ್ಯವನ್ನ ತಿನ್ನೋದು ಕಡಿಮೆಯನ್ನ ಮಾಡಿದ್ರು. ಇವತ್ತು ಯಾವ ಡಾಕ್ಟರ್ಸ್ ಚಪಾತಿ ತಿನ್ನಿ ಅಂತ ಹೇಳ್ತಾ ಇದ್ರು, ಆ ಡಾಕ್ಟರ್ ಇವತ್ತು ರಾಗಿ ತಿನ್ನಿ, ಜೋಳ ತಿನ್ನಿ, ಇದು ಗ್ಲೂಟನ್ ಫ್ರೀ ಫುಡ್ ಅನ್ನುವಂಥದ್ದನ್ನ ಹೇಳಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ಇವತ್ತು ಪ್ರಪಂಚದ ಯುವ ಜನತೆ ಗ್ಲೂಟನ್ ಫ್ರೀ ಆಹಾರವನ್ನ ಕೇಳ್ತಾ ಇರುವಂತ ಈ ಸಂದರ್ಭದಲ್ಲಿ ನಾವು ತಿಂತಾ ಇರುವಂತ ನಮ್ಮ ತರ ದೇಶದ ಬೇರೆ ಬೇರೆ ಭಾಗದಲ್ಲಿ ನಮ್ಮ ಜನ ತಿಂತಾ ಇರುವಂತದ್ದು, ರಾಜಸ್ಥಾನಕ್ಕೆ ಹೋದ್ರೆ ಬಾಜ್ರಾ, ಒರಿಸ್ಸಕ್ಕೆ ಹೋದ್ರೆ ಮತ್ತೆ ರಾಗಿ, ಹೀಗೆ ಬೇರೆ ಬೇರೆ ರಾಜ್ಯದಲ್ಲಿ ತಿಂತಾ ಇರುವಂತ ಸಿರಿಧಾನ್ಯ ಯಾವುದು ಇವತ್ತು ಶ್ರೀ ಅನ್ನ ಅನ್ನುವಂತ ಹೆಸರನ್ನ ನಾವು ಇಟ್ಟಿದ್ದೀವಿ. ಇದು ಆರೋಗ್ಯಕ್ಕೆ ಒಳ್ಳೇದು ಅನ್ನುವಂಥದ್ದನ್ನ ಜನ ಕಂಡ್ಕೊಂಡಿದ್ದಾರೆ, ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಯಾವುದು ನಮ್ಗೆ ಒಳ್ಳೇದು ಅದನ್ನು ನಾವು ಪ್ರಪಂಚಕ್ಕೆ ಕೊಡಬೇಕು. ಇದು ನಮ್ಮ ಹಿರಿಯರು ಕಂಡುಕೊಂಡಂತ ಸತ್ಯ. ಅದಕ್ಕಾಗಿ ವಸುದೈವ ಕುಟುಂಬಕಂ ಅಂತ ನಾವು ಹೇಳಿದ್ವಿ. ಇದರಲ್ಲಿ ಯಾವ ರಾಜ್ಯ, ಯಾವ ಪಕ್ಷ, ಯಾವ ಪಕ್ಷದ ಸರ್ಕಾರ ಇದೆ ಖಂಡಿತ ಇಲ್ಲ. ರೈತರು ಎಲ್ಲರೂ ಒಂದೇ, ರೈತರಿಗೆ ಯಾವುದೇ ಪಕ್ಷ ಇಲ್ಲ, ರೈತರಿಗೆ ಯಾವುದೋ ಧರ್ಮನೂ ಇಲ್ಲ. ಈ ಕಾರಣಕ್ಕಾಗಿ ಕರ್ನಾಟಕಕ್ಕೆ ಕೂಡ ನಾವು ಸಹಾಯ ಮಾಡಕ್ಕೆ ಸಿದ್ಧರಿದ್ದೀವಿ. ನಮ್ಮ millets ನ ಸಿರಿಧಾನ್ಯದ ನಾವೊಂದು ಬಗ್ಗೆ ನಾವು ಮಾತಾಡಕ್ಕೆ ಇಲ್ಲಿ ಬಂದಿದ್ದೀವಿ. ಇದನ್ನ ಬಹಳ ಖುಷಿಯಿಂದ ಉದ್ಘಾಟನೆ ಮಾಡಿದೀವಿ. ಇದು ಬೆಳಿಬೇಕು, ಈ ಇಂಡಸ್ಟ್ರಿ ಬೆಳಿಬೇಕು. ಹೊರದೇಶಕ್ಕೆ ನಾವು ನಮ್ಮ ರೈತರು ಸಿರಿಧಾನ್ಯಗಳನ್ನು ಕಳಿಸುವಂತ ಆಗ್ಬೇಕನ್ನುವಂತ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.